ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ಗೋಧಿ ಹಿಟ್ಟು ಬಳಸಿ ಹೇಗೆ ಕರಿಗಡುಬು ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಾನು ಬೇಳೆ ಹಾಕ್ಲಿಕ್ಕೆ ಇವತ್ತು ಯುಗಾದಿ ಹಬ್ಬ ಅಲ್ವಾ, ಅದಕ್ಕೆ ನಾನು ಕಡುಬು ಮಾಡ್ತೀನಿ, ಕರಿಗೆಡುಬು. ನಾನು ಒಬ್ಬಟ್ಟು ಮಾಡ್ತಿಲ್ಲ. ಇವತ್ತಿನ ದಿನ ವಿಶೇಷ ಅಂತಂದ್ರೇ ಕರಿಗಡುಬು ಮಾಡಿ ಎಲ್ಲ ದೇವ್ರುಗಳು ಎಡೆ ಕೊಡ್ತಾರೆ. ನಮ್ಮ ಚಿತ್ರದುರ್ಗ, ದಾವಣಗೆರೆ, ಬೆಂಗಳೂರು ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ಕೊಪ್ಪಳ ಸೈಡು ಏನೂ ಮಾಡಲ್ಲ, ಮಾವಿನ ತೋರಣ ಕಟ್ಟಲ್ಲ, ಕರಿಗಡುಬು ಮಾಡಲ್ಲ, ಏನೇ ಮಾಡಲ್ಲ, ಸಾವಿಗೆ ಅಂತ ಬಸಿತಾರೆ. ಅದು ಬೇವು ಬೆಲ್ಲ ಅಂದರೆ ಒಂದು ಸ್ವಲ್ಪ ಪುಡಿ ಮಾಡೋರು ಪುಡಿ ಮಾಡ್ತಾರೆ, ಇಲ್ಲ ಪಾನಕ ಟೈಪ್ ಮಾಡಿಬಿಡ್ತಾರೆ ಅಷ್ಟೇ. ನಾನು ಇವಾಗ ನಮ್ಗೆ ಎಷ್ಟು ಬೇಕಷ್ಟು 2 ಚಂಬ ಮೇಲೆ 2 ಚಂಬ 3 ಚಂಬ ಅಷ್ಟು ನೀರಿಟ್ಟಿದ್ದೀನಿ. 3 ಚಂಬ ಆಗ್ಬೋದು ಮೋಸ್ಟ್ಲಿ. ಇವಾಗ ನಾನು ಮುಕ್ಕಾಲು ಲೀಟ್ರ್ ಅನ್ನೋದೇನು 1 ಲೀಟ್ರಿಗೆ ಒಂದು ಸ್ವಲ್ಪ ಕಡಿಮೆ ಬೇಳೆ ಹಾಕ್ತೀನಿ. ನಮ್ಮ ಹೊಲದಲ್ಲಿ ಬೆಳೆದವು ಅವು ಬೇಳೆ, ನೋಡೋಣ ಬನ್ನಿ. ಇಷ್ಟ ಆಗ್ತಿದ್ದಾವೆ ಬೇಳೆ. ಇವು ಬೇಳೆ ಹೊಲದಲ್ಲಿ ತೊಗರಿ ಇರ್ತಾವಲ್ಲ, ಅವನ್ನ ತಂದು ಇವನ್ನ, ಸಾರಿ ಫ್ರೆಂಡ್ಸ್ ಡಿಸ್ಟರ್ಬ್ ಆಗ್ತಿದೆ ಅಲ್ವಾ, ಇದು TV on ಮಾಡಿದ್ದಾರೆ, ಇದಕ್ಕೇನು ಕಾಪಿರೈಟ್ ಬರೋದಿಲ್ವಲ್ಲ ಗೊತ್ತಿಲ್ಲ, ಸೌಂಡ್ ಬರ್ತಾ ಇದೆ, ನೋಡೋಣ. ನೋಡಿ ಫ್ರೆಂಡ್ಸ್, ಇಷ್ಟು ನಾನು ಇದರೊಳಗೆ ಏನಾದ್ರೂ ಇದೆ ಅಂತ ನೋಡಿಬಿಟ್ಟು ಕೇರ್ಬಿಟ್ಟು ಅದು ನೀರು ಕಾಯ್ತಿದ್ದಾವೆ, ಹಾಕ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಕೇರ್ ಬಿಟ್ಟಿದ್ದೀನಿ ಎಲ್ಲ, ಇದು ನೋಡಿದ್ದೀನಿ. ಇವಾಗ ಬೇಳೆ ಹಾಕೋಣ. ನಾನು ಒಂದೇ ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಹಾಕ್ತಿದ್ದೀನಿ. ಓಕೆ, ಒಂದು ಸ್ವಲ್ಪ ಕೆಳಗಿಡ್ತೀನಿ. ಈಗ ನೋಡ್ರಿ ಹಾಕಿದ್ದೀನಿ, ಅದು ಬೇಯ್ತಾ ಇರುತ್ತೆ. ಓಕೆನಾ? ನೋಡಿ ಫ್ರೆಂಡ್ಸ್, ಬೇಳೆ ಬೆಂದಿದ್ದಾವೆ, ಇಲ್ಲಿ ನೋಡ್ತಾ ಇರ್ಬೋದು. ಇಷ್ಟಿದ್ದಾಗೆ ತೆಗ್ದುಬಿಡ್ಬೇಕು, ಇಲ್ಲಾಂದರೆ ಊರನ್ನೆಲ್ಲ ಕದ್ರಿಕೊಂಡು ಹೋದಂಗೆ ಆಗ್ಬಿಟ್ಟೈತೆ. ಅಲ್ಲ ಬೆಂದಿದ್ದಾವೆ ನೋಡ್ರಿ. ಇವಾಗ ಬಸ್ತು ಬೆಲ್ಲ ಹಾಕಿ ಒಂದು ಕುದಿ ಕುದಿಸ್ಬೇಕು ನೋಡಿ. ಅಲ್ಲ ಚೆನ್ನಾಗಿ ಬೆಂದಿದ್ದಾವೆ ನೋಡಿ ಫ್ರೆಂಡ್ಸ್. ನಾನು ಇದು ಆರ್ಗ್ಯಾನಿಕ್ ಬೆಲ್ಲ ಅಂತ ಹೇಳ್ತಾರೆ, ಎಷ್ಟು ಆರ್ಗ್ಯಾನಿಕ್ಕು ಎಷ್ಟು ಇದು ಗೊತ್ತಿಲ್ಲ. ಒಟ್ಟಿನಲ್ಲಿ ನಾನು ಕಪ್ಪು ಬೆಲ್ಲ ತೊಗೊತೀನಿ ಇದ್ರಲ್ಲೇ. ಓಕೆ, ಇದರಲ್ಲಿ 3/4 ಲೀಟ್ರ್ ಹಾಕಿದ್ದೀನಲ್ಲ ನಾನು, 3/4 ಭಾಗ ಹಾಕ್ತೀನಿ, 3/4 kg ಹಾಕ್ತೀನಿ ಫ್ರೆಂಡ್ಸ್. ಇವಾಗ ಜಜ್ಜಿ ಹಾಕಬೇಕು, ಜಜ್ಜುತ್ತೀನಿ ಇವಾಗ. ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲದನ್ನು ಸೇರುವ ಹೆಸರು ಬಸ್ಬಿಟ್ಟಿದ್ದೀನಿ. ಇವಾಗ ಸಾಂಬಾರಿಗೆ ಬಸ್ತಿದ್ದೀನಿ. ಇವಾಗ ಇದಕ್ಕೆ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿ ಒಂದು ಕುದಿ ಕುದಿಸೋಣ ಫ್ರೆಂಡ್ಸ್. ಈಗ ಈ ಬೆಲ್ಲ ಹಿಂಗೆ ಕುಟ್ಟಿಟ್ಕೊಂಡಿದ್ದೀನಿ ನೋಡಿ, ಇದ್ರೊಳಗೆ ಹಾಕಿ ಇವಾಗ ಒಂದು ಸುತ್ತು ಹಿಂಗೆ ತಿರುವಿ ಕುದಿಸ್ಬಿಡೋದು. ನೋಡಿ ಫ್ರೆಂಡ್ಸ್, ಇವಾಗ ನಾನು ಬೆಲ್ಲ ಹಾಕಿದ್ದೀನಿ. ಬೇಳೆ ಜೊತೆಗೆ ಬೆಲ್ಲ ಹಾಕಿ ಒಂದು ಕುದಿ ಕುದಿಸ್ಬೇಕಿದು. ಚೆನ್ನಾಗಿ ಮಿಕ್ಸ್ ಆಗಬೇಕು, ಕರಗಿ ಬೆಲ್ಲ ಕರಗಿ.
ಹಿಂಗಿನ್ನ ಇಲ್ಲಾಂದರೆ ಊರ್ನಾಗ ಒಂದು ಕಡೆ ಬೆಲ್ಲ ಜಾಸ್ತಿಯಾಗಿ ಒಂದು ಕಡೆ ಊರಿಂದಾಗಿ ಕಡಿಮೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇದೆಲ್ಲ ಈ ರೀತಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಕರ್ಗಕ್ಕೆ ಬಿಟ್ಬಿಡ್ಬೇಕು. ತನ್ನಷ್ಟಕ್ಕೆ ತಾನೇ ಕರಗುತ್ತೆ. ಇವಾಗ ಅದ್ರ ಜೊತೆಗೆ ನಾನು ಶುಂಠಿ ಮತ್ತು ಇದನ್ನು ಹಾಕ್ತೀನಿ, ಏಲಕ್ಕಿ ಪುಡಿ. ನೋಡಿ, ಹಾಕಿ ಒಂದು ಮಿಕ್ಸ್ ಕೊಡೋಣ. ಸಾರಿ, ಇದು ಸಾಂಬಾರಿನ ಸೌಟು ಎದ್ಬಿಟ್ಟೆ. ಒಂದು ಮಿಕ್ಸ್ ಕೊಡೋಣ. ಇವಾಗ ಇದು ಕುದೀತಿರ್ತತೆ. ನಾನು ಸಾಂಬಾರಿಗೆ ಇವಾಗ ನಮ್ಮ ಶೈಲಿ ಸಾಂಬಾರು ಕಡೆ ನಮ್ಮ ಶೈಲಿ ಮಾಡ್ತೀನಿ ಸಾಂಬಾರು. ಈ ಕಡೆ ಕೊಪ್ಪಳ ಸೈಡು ಖಾರದ ಪುಡಿ ಹಾಕ್ತಾರೆ ಹೋಳಿಗೆ ಹೆಸರಿಗೆ. ನಾನು ಒಣಮೆಣಸಿನ್ಕಾಯಿ ಹಾಕಿ ಮಾಡ್ತೀನಿ ಫ್ರೆಂಡ್ಸ್. ಬನ್ನಿ ನೋಡೋಣ ಯಾವ ರೀತಿ ಅಂತ ಸಾಂಬಾರು ರೆಡಿ ಮಾಡೋಣ. ಇದು ತನ್ನಷ್ಟಕ್ಕೆ ತಾನೇ ಕುದೀತಾ ಇರುತ್ತೆ, ಓಕೆನಾ? ಜೋರು ಉರಿ ಕೊಡಬೇಡಿ ಯಾವುದೇ ಕಾರಣಕ್ಕೂ, ಸಿಮ್ಮಲ್ಲಿ ಇರಬೇಕು ಇದು, ಓಕೆನಾ? ಓಕೆ, ಇವಾಗ ಸಾಂಬಾರು ರೆಡಿ ಮಾಡೋಣ ಬನ್ನಿ ಫ್ರೆಂಡ್ಸ್. ಈ ಕಡೆ ನಾನು ಬೇಳೆ ಬೇಯಲಿಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್, ಓಕೆನಾ? ಈ ಕಡೆ ನಾನು ಸಾಂಬಾರಿಗೆ ರೆಡಿ ಮಾಡೋಣ, ಸಿಮ್ಮಾಗಿ ಇಟ್ಟಿದ್ದೀನಿ ಅದನ್ನು, ಓಕೆನಾ? ಇದನ್ನು ಇದು ಮಾಡೋಣ. ಇಷ್ಟಪಟ್ಟು ಮಾಡಬೇಕು ಫ್ರೆಂಡ್ಸ್, ಇದು ಇಷ್ಟಪಟ್ಟು ಪ್ರೀತಿಯಾಗಿ ನಗ್ನಗ್ತಾ, ಇವತ್ತು ಹಬ್ಬ ಅಲ್ವಾ, ಯಾವುದೇ ರೀತಿ ಕಿರಿಕಿರಿ ಇಲ್ದಂಗೆ ಮಾಡಬೇಕು. ಯಾಕಂದರೆ ತುಂಬ ಜನ ಇದ್ದರೆ ಚೆನ್ನಾಗೆ ಹಬ್ಬದಲ್ಲಿ. ಈ ನಮ್ಮಲ್ಲಿ ಚಿತ್ರದುರ್ಗದಲ್ಲಿ ನನ್ನ ಮಗಳನ್ನ ಕರ್ಕೊಂಡು ಹೋಗ್ಬಿಟ್ರು ನಮ್ಮ ತವ್ರ ಮನೆಯವರು, ಯಾಕಂದರೆ ಅಲ್ಲಿ ಚೆನ್ನಾಗಿ ಮಾಡ್ತಾರಂತ. ಇಲ್ಲಿ ನಮ್ಮ ಮನೆಯವರು ಮಿಷಿನ್ಗೆ ಹೋಗಿದ್ದಾರೆ, ಅಲ್ಲಿ ಕಡಿ ಮಿಷಿನ್ ಐತೆ, ಜಲ್ಲಿ ಮಿಷಿನ್ ಅಂತಾರಲ್ಲ, ಅಲ್ಲಿಗೆ ಹೋಗಿದ್ದಾರೆ. ಇವಾಗ ನಾನು ಸಾಂಬಾರು ರೆಡಿ ಮಾಡ್ತೀನಿ, ಅವ್ರು ಬರೋದ್ರೊಳಗೆ ಎಲ್ಲದನ್ನು ಅಡುಗೆ ರೆಡಿ ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ನಾವೇ ತಿನ್ನೋದಲ್ಲ, ನಾನು ಪಕ್ಕದವ್ರಿಗೂ ಕೊಟ್ಟು ಬರ್ತೀನಿ ಫ್ರೆಂಡ್ಸ್. ಇಲ್ಲಿ ಕರಿಗಡುಬು ಮಾಡೋದಿಲ್ಲ ಕೆಲವು ಜನ, ಇವರು ನಮ್ಮ ಆಜು ಬಾಜು ಇರ್ತಾರಲ್ಲ, ಅವ್ರಿಗೆ ಕೊಟ್ಟು ಬರ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನಾನು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ನಾನು ಈರುಳ್ಳಿ ತೊಗೊಳೋದಿಲ್ಲ ಫ್ರೆಂಡ್ಸ್, ಬೆಳ್ಳುಳ್ಳಿನೇ ಜಾಸ್ತಿ ತೊಗೊಂಡ್ಬಿಡ್ತೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಲಾಸ್ಟಿಗೆ ಒಂದು ಸ್ಪೂನ್ ಜೀರಿಗೆನ ಅರ್ಧ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್ ಲಾಸ್ಟಿಗೆ ಹಾಕೋಕ್ಕೆ. ಇದು ಒಗ್ಗರಣೆ ಕೊಡೋಕ್ಕೆ ಇಲ್ಲಿ ಸಾಸಿವೆ ಜೀರಿಗೆ ಇಟ್ಟಿದ್ದೀನಿ, ಇಷ್ಟು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಇದು ನಮ್ಮ ಶೈಲಿ ಮಾಡಬೇಕಂತ ಫ್ರೆಂಡ್ಸ್, ಅವರು ಖಾರದ ಪುಡಿ ಹಾಕ್ತಾರೆ, ಮತ್ತು ಜೊತೆಗೆ ಸಾಂಬಾರು ಪುಡಿ ತೊಗೊತೀನಿ, ಓಕೆನಾ? 2 ಟೇಬಲ್ ಸ್ಪೂನು. ನೋಡಿ ಫ್ರೆಂಡ್ಸ್, ಇಷ್ಟು ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಮತ್ತು ಇವಾಗ ನಾನು ಆಯಿಲ್ ಹಾಕೋಣ, ಪಾತ್ರೆ ಕಾದಿದೆ. ಓಕೆ ಫ್ರೆಂಡ್ಸ್, ಇವಾಗ ಈ ಸೌಟಲ್ಲಿ 1.5 ಸೌಟು ಎಣ್ಣೆ ಹಾಕಿದ್ದೀನಿ, ಸೌಟು ಅಂತ ಇವೆ ಎಣ್ಣೆ ಆಯಿಲ್ ಹಾಕಿದ್ದೀನಿ. ಇವಾಗ ಎಣ್ಣೆ ಕಾದಿದೆ, ನಾನು ಸಾಸಿವೆ ಜೀರಿಗೆ ಹಾಕ್ಕೋತೀನಿ. ಇದು ಚಟಪಟ ಅಂತ ಸೌಂಡ್ ಬರಬೇಕು. ಈಗ ಇವಾಗ ಚಟಪಟ ಅಂತ ಸಿಡಿತತೆ, ಕರಿಬೇವು ಹಾಕ್ಕೊಳೋಣ, ಓಕೆನಾ? ಈ ಕರಿಬೇವು ಹಾಕಿದ್ಮೇಲೆ ನಾನು ಇವಾಗ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಹಾಕ್ತೀನಿ.
ನೋಡಿ, ಇವಾಗ ಒಂದು ಮಿಕ್ಸ್ ಮಾಡಬೇಕು. ಇವಾಗ ಹಿಂಗೆ ಬೇಗ ಬೇಗ ಮಾಡಬೇಕು. ಇವಾಗ ಸಿಮ್ಮಲ್ಲಿ ಇಟ್ಕೊಳ್ಳಿ. ಇದು ಒಣಮೆಣ್ಸಿನ್ಕಾಯಿ ಅದೆಲ್ಲ ಸೀದ್ ಬಿಡಕ್ಕೆ ಬಿಡಬಾರ್ದು. ಇಲ್ಲಿ ಕತ್ಲು, ಬೆಳಕು ಸರಿಗೆ ಬೀಳ್ತಿಲ್ಲ ಫ್ರೆಂಡ್ಸ್, ಅದಕ್ಕಾಗಿ ನಮಗೆ ಸರಿಗೆ ತೋರ್ಸಕ್ ಆಗ್ತಿಲ್ಲ. ಓಕೆನಾ? ಇವಾಗ ನಾನು ಇದು ಹುಣಸೆ ಹುಳಿ ಎಲ್ಲ ಇಚ್ಕೊಳ್ಬೇಕು. ಹುಣಸೆ ಹುಳಿ ತೋರಿಸಿಲ್ವಲ್ಲ ನಿಮಗೆ, ಸಾರಿ. ಒಂದು ಸ್ವಲ್ಪ ಒಂದು 1/4 ಟೇಬಲ್ ಸ್ಪೂನು ಅರಿಶಿನ ಅದ್ರೊಳಗೆ ಹಾಕ್ಬಿಡೋಣ. ಅದರೊಳಗೆ ಸಾಂಬಾರ್ನೊಳಗೆ ನಾನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರೋದು ಅರಿಶಿನ ಪುಡಿದು. ಓಕೆನಾ? ಇಷ್ಟೇ ಹಾಕೋತೀನಿ, ಸಾಕು ಇದು. ಯಾಕಂದರೆ ನಾವು ಕುಟ್ಟಿ ಪುಡಿ ಮಾಡಿರೋದು ಅಲ್ಲಿ ಸಾಂಬಾರ್ದೊಳಗೆ ಆಲ್ರೆಡಿ ಬೆದ್ದಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪನೇ ಸ್ವಲ್ಪ ಹಾಕೋಣ, ಒಂದು 1/4 ಟೇಬಲ್ ಸ್ಪೂನ್ ಅನ್ನೋಣ. ಓಕೆನಾ? ನೋಡಿ ಫ್ರೆಂಡ್ಸ್, ಇದು ಹುಣಸೆ ಹುಳಿನ ಮತ್ತೆ ಈ ಹೆಸರು ಬಸ್ತಿರ್ತೀವಲ್ಲ, ಇದು ಸಾಂಬಾರಿಂದ ಇರುತ್ತಲ್ಲ, ಅದೇ ತೆಗೆದು ಅದರೊಳಗೇನೆ ನೆನೆಸಿಡಬೇಕು. ಇದು ನಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಅಂತ ಸಾರಿ, ನಮ್ಮ ಹೊಲದಲ್ಲಿ ಬೆಳೆದಂಥ ಹುಣಸೆ ಹಣ್ಣು. ಇದು ನಮ್ಮ ತವ್ರ ಮನೆ ಇದ್ದ ತಂದಿರೋದು. ಇದನ್ನು ಚೆನ್ನಾಗಿ ಇಚ್ಚಿಕೊಬೇಕು, ಓಕೆನಾ? ರಸ ತೆಗಿಬೇಕು. ಓಕೆ, ಬನ್ನಿ ಇಚ್ಕೊಂತೀನಿ ಇದನ್ನ.
ನೋಡಿ, ನಾನು ಹೇಳಿದ್ನಲ್ಲ, ಈ ಕಡೆ ಬೆಲ್ಲ ಎಲ್ಲ ಕರಗಿದೆ, ನೋಡ್ತಾ ಇರ್ಬೋದು. ಆಗಲೇ ಬೆಲ್ಲ ಉಂಡೆ ಉಂಡೆ ಇತ್ತು, ಆ ಥರ ಇರಬಾರ್ದು. ಒಂದು ಸೈಡು ಊರಿನಲ್ಲಿ ಬೆಲ್ಲ ಜಾಸ್ತಿ ಸ್ವೀಟ್ ಆದರೆ ಇನ್ನೊಂದು ಸೈಡು ಸಪ್ಪೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಸಿಮ್ಮಲ್ಲಿ, ಅತಿ ಉರಿ ಜಾಸ್ತಿ ಇಟ್ಕೊಳ್ಬೇಡಿ, ಸಿಮ್ಮಲ್ಲಿ ಈ ಥರ ಎಲ್ಲದನ್ನು ಕರ್ಗಕ್ಕೆ ಬಿಟ್ಬಿಡ್ಬೇಕು. ಇವಾಗ ಕರಗಿದೆ. ಮತ್ತು ನಾವು ಊರ್ನ ರುಬ್ಕೊಂಡು ಬರಬೇಕಾದ್ರೆ ಹಂಗೆ ಬಿಸಿದ ರುಬ್ಬಿದ್ರೆ, ಕಲ್ಲಲ್ಲಿ ರುಬ್ಬಿದ್ರೆ ಬಿಸಿದ್ ರುಬ್ಬಿದ್ರೆ ನಡೀತದೆ, ಮಿಕ್ಸಿಯಲ್ಲಲ್ವಾ, ಅದಕ್ಕೆ ಆರ್ಲಿಕ್ಕೆ ಬಿಡ್ಬೇಕು ಇದನ್ನು. ನಾನು ತಣ್ಣಗಾಗಕ್ಕೆ ಬಿಡ್ತೀನಿ. ಈಗ ಈ ಕಡೆ ಇಲ್ಲಿ ಸಾಂಬಾರು ಇಟ್ಟಿದ್ದೀನಿ, ನೋಡ್ತಾ ಇರೋಣ ಅದನ್ನು.
ಇದ್ರೊಳಗೆ ನಾನು ಸಾಂಬಾರು ಪುಡಿ ಹಾಕ್ಬಿಡ್ತೀನಿ. ಈಗ ಸಾಂಬಾರ್ದೊಳಗನೆ ಹುಣಸೆ ಹುಳಿನ ಲಾಸ್ಟ್ಗೆ ಹಿಂಡ್ಕೊಂಡ್ರು ನಡೀತತೆ. ಇನ್ನೂ ಒಂದು ಸ್ವಲ್ಪ ಹೆಸರು ಸುಡ್ತಾ ಇದೆ, ನಾನು ಹೆಚ್ಚಿಕೊಳ್ಳೋಕ್ಕೆ. ಇವಾಗ ಅದು ಒಗ್ಗರಣೆ ರೆಡಿ ಆದರೆ ಈ ಸಾಂಬಾರು ಹಾಕಿದರೆ ನಡೆಯುತ್ತೆ. ಆಮೇಲೆ ಆ ಸಾಂಬಾರು ಹಾಕಿದ್ಮೇಲೆ ಇದನ್ನು ಹೆಚ್ಚಿಕೊಂಡು ಇದನ್ನು ಹುಣಸೆ ಹಣ್ಣನ್ನು ಚೆನ್ನಾಗಿ ಹಿಚಿಗಿ ಆಮೇಲೆ ಅದ್ರೊಳಗೆ ಹಾಕ್ಬಿಡೋಣ. ಓಕೆನಾ? ಓಕೆ ಫ್ರೆಂಡ್ಸ್, ಒಗ್ಗರಣೆ ರೆಡಿ ಆಯಿತು. ನಾನು ಸಾಂಬಾರು ಇದ್ರೊಳಗೆ ಹಾಕ್ತಿದ್ದೀನಿ. ಓಕೆ, ಹಿಂಡಿದ್ದೀನಿ ಇವಾಗ, ಅದನ್ನು ಅದ್ರೊಳಗೆ ಸೇರಿಸೋಣ. ಇದೇ ಟೇಸ್ಟ್ ಕೊಡೋದು ಹೋಳಿಗೆ ಹೆಸರಿಗೆ. ಹುಣಸೆಹಣ್ಣು ಚೆನ್ನಾಗಿರ್ಬೇಕು, ಇದು ಕಿಲ್ಬು ಹುಣಸೆಹಣ್ಣು ಕಪ್ಪುದು ಅದೆಲ್ಲ ಹಾಕ್ಬೋದು. ಇವಾಗ ಹೊಸ ಹೊಸ ವರ್ಷ ಅಲ್ವಾ, ಹುಣಸೆಹಣ್ಣು ಇವಾಗ ಹೊಸ್ದಾಗಿ ಬಿಡುತ್ತೆ. ಅದಕ್ಕೆ ನಾನು ಮನೆಯಲ್ಲೇ, ಅದೇ ನನ್ನ ತವ್ರ ಮನೆಯಲ್ಲಿ ತಂದಿರೋದು ಇದು, ಹೊಲದಲ್ಲಿ ಅವರೇನೆ ಬೆಳೀತಾರಲ್ಲ.
ಮರಗಳಿದಾವೆ, ಅವರು ಬೆಳೀತಾರಲ್ಲ, ಮರ ಇದ್ದಾವೆ, ಅಲ್ಲಿದ್ದ ತಂದಿರೋದು ಫ್ರೆಂಡ್ಸ್. ಇವಾಗ ಹುಣಸೆಹಣ್ಣು ಸಾಲ್ಟೇಜ್ ಬಂದರೆ ನಾನು ಇನ್ನೂ ಒಂದು ಸ್ವಲ್ಪ ಇದೆ ಕೈಯಲ್ಲಿ, ಅದನ್ನು ಬೇಕಾದರೆ ಹಿಂಡ್ಕೊಳ್ಬೋದು. ಇವಾಗ ನೋಡಿಕೊಂಡು ಹಾಕ್ಕೊಳ್ಬೇಕು, ಓಕೆನಾ? ಇವಾಗ ನಾನು ಉಪ್ಪು ಲಾಸ್ಟಿಗೆ ಜೀರಿಗೆ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಇದನ್ನು ಸೇರಿಸೋಣ ಅದಕ್ಕೆ. ನೋಡಿ ಫ್ರೆಂಡ್ಸ್, ನಾನು ಜೀರಿಗೆ ಕುಟ್ಟಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಮತ್ತು ಉಪ್ಪನ್ನು ಇದ್ರೊಳಗೆ ಸೇರಿಸ್ಬಿಡ್ತೀನಿ. ಸೇರಿಸಿ ಒಂದು ಮಿಕ್ಸ್ ಕೊಟ್ಟು ಇವಾಗ ಒಂದು ಸ್ವಲ್ಪ ಜೋರು ಉರಿ ಕೊಟ್ಟರೆ ನೋಡಿ ಫ್ರೆಂಡ್ಸ್ ಎಷ್ಟು ಸೂಪರಾಗಿ ಬರುತ್ತೆ ಗೊತ್ತೈತಾ. ಇದು ತುಂಬಾ ಚೆನ್ನಾಗಿರುತ್ತೆ. ನನಗೆ ಅರ್ಜೆಂಟಿಗೆ ಹಸಿ ಕರಿಬೇವು ಇರಲಿಲ್ಲ, ಈ ಬೇಸಿಗೆ ಕಾಲ ಎಲ್ಲ ಬೇಗ ಒಣಗಿಬಿಡುತ್ತೆ. ನಾನು ಡ್ರೈ ಕರಿಬೇವನ್ನೇ ಹಾಕಿದ್ದೀನಿ, ನಡೆಯುತ್ತಂತ. ಹಸಿದು ಅವಾಗ ತಾನೇ ಕಿತ್ಕೊಂಬಂದಿರೋದಾಗಿದ್ದರೆ ಇನ್ನೂ ಚೆನ್ನಾಗಿರೋದು. ಇಲ್ಲಿತ್ತು ಅಲ್ಲಿ ಒಂದು ಸ್ವಲ್ಪ ಎರಡು ಮನೆ ದಾಟಿ ಅವ್ರಿಗೆ ಹೇಳಿ ಕೀಳಿಸ್ಕೊಂಡು ಬರ್ಬೋದಿತ್ತು, ಹೋಗ್ಲಿ ಬಿಡು ಅಂತ ಸುಮ್ಮನೆ ಅದೇ. ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಬರುತ್ತೆ ಗೊತ್ತೈತಾ. ಇದು ಕುದಿಬೇಕು, ತುಂಬಾ ಟೇಸ್ಟ್ ಇರುತ್ತೆ. ಈ ಥರ ಮೆಣಸಿನ್ಕಾಯಿ ಕಾಣ್ತವಷ್ಟೇ. ಇದು ಚಿತ್ರದುರ್ಗ ಸ್ಟೈಲ್, ಚಿತ್ರದುರ್ಗದ style holige sambar ready, ready to eat. ಕುದಿಬೇಕಷ್ಟೇ, ನಮಗೆ ಉಪ್ಪು ಅದೆಲ್ಲ ನೋಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಇದು ಸೂಪರಾಗಿ ರೆಡಿ ಆಯಿತು ಹೋಳಿಗೆ ಸಾಂಬಾರು. ನಮ್ಮ ಕಡೆ ಸ್ಟೈಲ್ ಹೋಳಿಗೆ ಸಾಂಬಾರು ರೆಡಿ ಆಯಿತು ಫ್ರೆಂಡ್ಸ್, ಓಕೆನಾ? ಇದು ತಣ್ಣಗೆ ಹಾಕ್ಬಿಟ್ಟು ಇವಾಗ ಕರ್ಗಡೆ ಮಾಡೋಕ್ಕೆ ರೆಡಿ ಮಾಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನನಗೆ ಇದು ಹೋಳಿಗೆ ಸಾಂಬಾರಿಗೆ ಈ ಮೆಣಸಿನ್ಕಾಯಿ ಮೊದಲು ಸಿಕ್ಕಿದ್ರೆ ಆಗ್ತಿದೆ. ಇವಾಗ ತಂದುಕೊಟ್ರು, ಇವಾಗ 2 kg ತಂದುಕೊಟ್ರು, 150 ರೂಪಾಯಿ kg ಅಂತ. ಚೆನ್ನಾಗಿದ್ದಾವ, ಚೆನ್ನಾಗಿದ್ದಾವ ನೋಡಿ, ಈ ಥರ ಇದೆ. ಖಾರ ಕುಡ್ಸೋಕ್ಕೆ ತಂದಿದ್ದದು 2 kg, ಓಕೆನಾ? ಓಕೆ ಫ್ರೆಂಡ್ಸ್, ನಾನು ಇವಾಗ ಬೇಳೆ ರುಬ್ಬಿ ಕರ್ಗಡೆ ಮಾಡಬೇಕು, ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಆರ್ಲಿಕ್ಕೆ ಬಿಟ್ಟಿದ್ದೀನಿ ಫ್ಯಾನ್ಗಳಿಗೆ, ಸ್ವಲ್ಪ ತಗೊಂಡಿನಿ ಇದು ಸದ್ಯಕ್ಕೆ ಮಾಡೋಕ್ಕೆ. ಏಕೆ ಈ ರೀತಿ ಕಪ್ಪಾಗಿದೆ ಅಂತ ಹೇಳ್ಬೋದು. ನಾನು ಕರಿವೆ ಬೆಲ್ಲ ಹಾಕಿ ಕುದಿಸಿದ್ದೀನಲ್ಲ, ಅದಕ್ಕೆ ಈ ಬೆಲ್ಲ ಎಲ್ಲ ಕರಗಿ ಈ ಥರ ಆಗಿದೆ. ಓಕೆ, ನಾನು ಇವಾಗ ಮಿಕ್ಸಿಗೆ ಹಾಕ್ಕೊತೀನಿ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕು. ನೋಡಿ ಚೆನ್ನಾಗಿದೆ ಎಲ್ಲ, ಚೆನ್ನಾಗಿ ಬೆಲ್ಲ ಈ ರೀತಿ ಕುದಿಸಿದ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತ ಹೇಳೋದು. ಉಂಡೆ ಉಂಡೆ ಇರ್ತದಲ್ಲ, ಅದಕ್ಕೆ ಇವಾಗ ಆರಿದೆ ಸ್ವಲ್ಪ. ನಾನು ಇವಾಗ ಎಷ್ಟು ಬೇಕೋ ಅಷ್ಟು ಮಾಡ್ಕೊತೀನಿ. ಬೇಳೆ ಬೇರೆ ಪಾತ್ರೆಯಲ್ಲಿ ಇದ್ದಾವೆ ಇನ್ನು. ಇವಾಗ ಹೂರ್ಣ ಮಿಕ್ಸಿ ತಿರುಗಲಾರ್ದಷ್ಟು ಹಾಕ್ಕೊಳ್ಳೋಕೆ ಹೋಗ್ಬೇಡ್ರಿ, ನೋಡ್ಕೊಂಡು ಹಾಕೊಳ್ಳಿ. ಸಾಕು. ನೋಡಿ ಫ್ರೆಂಡ್ಸ್, ಹೂರ್ಣ ಈ ಥರ ರುಬ್ಕೊಂಡಿದ್ದೀನಿ. ಕರಿ ಬೆಲ್ಲ ಹಾಕ್ಕೊಳ್ರಿ, ಅದಕ್ಕೋಸ್ಕರ ಈ ಥರ ಕಪ್ಪು ಬರುತ್ತೆ ಹೂರ್ಣ, ಏನೂ ಆಗೋದಿಲ್ಲ. ಮತ್ತು ನಾನಿವಾಗ ಕರ್ಗಡುಬು ಒಬ್ಬಳೇ ಮಾಡ್ಕೊತಿರೋದು, ಅದಕ್ಕೋಸ್ಕರ ನಾನಿವಾಗ ರೈಸ್ ಮಾಡಲಿಕ್ಕೆ ಇಡ್ತೀನಿ, ಓಕೆನಾ?
ಓಕೆ ಫ್ರೆಂಡ್ಸ್, ಇವಾಗ ನಾನು ರೈಸ್ ಮಾಡ್ಲಿಕ್ಕೆ ಇಟ್ಟಿದ್ದೀನಿ. ಈ ಕಡೆ ಹಾಲು ಕಾಯ್ತಿದ್ದಾವೆ, ರೈಸ್ ಮಾಡ್ಲಿಕ್ಕೆ ಇಟ್ಟಿದ್ದೀನಿ. ನಾನು ಇವಾಗ ಕರ್ಗಡುಬು ಮಾಡ್ತೀನಿ. ಇಲ್ಲಿ ನೋಡಿ, ಹಿಟ್ಟು ಕಲಸಿಟ್ಟಿದ್ದೀನಿ. ಇವಾಗ ಕರ್ಗಡುಬು ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಮಾಡೋಣ ಬನ್ನಿ ನೀವು ಜೊತೆಗೆ, ಓಕೆನಾ? ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇದರಲ್ಲಿ ಒಂದು ವಿಶೇಷ ಏನಂತಂದರೆ, ನಾನು ಗೋಧಿ ಹಿಟ್ಟು ಬಳಸ್ತಾ ಇದ್ದೀನಿ ಕರ್ಗಡುಬು ಮಾಡೋಕ್ಕೆ. ನಾನು ಮೈದಾ ಹಿಟ್ಟು ಬಳಸ್ತಾ ಇಲ್ಲ, ಅದಕ್ಕೋಸ್ಕರ. ಇವಾಗ ಎಣ್ಣೆ ಕಾದಿದೆ ಫ್ರೆಂಡ್ಸ್. ಇವಾಗ ಒಂದೊಂದಾಗಿ ಬಿಡ್ತಾ ಹೋಗೋಣ. ನೀವು ಕರ್ಗಡುಬನ್ನ ದಿಮ್ನಾಗೆ ಇದು ಮಾಡ್ಬೇಕ್ರಿ, ಒತ್ತಬೇಕು ಸೈಡೆಲ್ಲ. ಎಣ್ಣೆ ತುಂಬಾ ಕಾದಿದೆ. ಒಬ್ಬಳೇ ಮಾಡ್ತಾ ಇರೋದು ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಮಾಡ್ಕೊತ ಮಾಡ್ಕೊತ ಇದು ಮಾಡೋಣ ಅಂತ. ಎಣ್ಣೆ ತುಂಬ ಕಾದ್ಬಿಟ್ಟೈತೆ. ಇವಾಗ ಲೋ ಫ್ಲೇಮ್ನಲ್ಲಿ ಇಟ್ಕೊಳೋಣ. ತುಂಬಾ ಕಾದಿದೆ ಅಲ್ಲ ಎಣ್ಣೆ. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ನೋಡಬೇಕು ಯಾವುದಾದ್ರೂ ಕರ್ಗಡುಬು ಹೊಡಿತಿದಾವ ಅಂತ. ಮೈದಾ ಹಿಟ್ಟು ಬಳಸೋದ್ರಿಂದ ನಮಗೆ ಸ್ವಲ್ಪ ಡೈಜೆಷನ್ ಸರಿಗಾಗೋದಿಲ್ಲ ಮೈದಾ ಹಿಟ್ಟು. ಇದು ಗೋಧಿ ಹಿಟ್ಟು ಅಂದರೆ ತುಂಬ ಹೊತ್ತು ಕಲಸಿ ಇಡಬೇಕು, ಹಂಗಾದರೆ ಚೆನ್ನಾಗೆ ಅವಕ್ಕಿಂತ ಟೇಸ್ಟ್ ಬರ್ತವೆ ಕರ್ಗಡುಬು. ನಾವು ಎಷ್ಟು 2 ದಿನ ಇಟ್ಕೊಂಡು ತಿನ್ಬೋದು ಫ್ರೆಂಡ್ಸ್, ವಿತೌಟ್ ಫ್ರಿಡ್ಜ್ ಒಳಗಲ್ಲ ನಾನು ಹೇಳೋದು. ಕಡಲೆಬೇಳೆ ಹಾಕಬಾರ್ದು, ನಾನು ಬರೀ ತೊಗರಿಬೇಳೆನ ಹಾಕಿರೋದಲ್ಲ. ಹಾಗಾಗಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಆಗ್ತಿದಾವಲ್ವಾ. ನಾನು ಮೈದಾ ಬೇಳೆ ಬಳಸ್ತಾನೇ ಗೋಧಿ ಹಿಟ್ಟಿನಲ್ಲೇ ಈ ಥರ ನೋಡಿ ಗೋಧಿ ಹಿಟ್ಟಿದೆಲ್ಲ. ನಾನು ಬೆಲ್ಲನೂ ಬಿಳಿ ಬೆಲ್ಲ, ವೈಟ್ ಬೆಲ್ಲ ಬಳಸೋದಿಲ್ಲ, ಮತ್ತು ಮೈದಾನೂ ಬಳಸೋದಿಲ್ಲ. ಮತ್ತು ನಾನು ಚಪಾತಿಗೆ ಏನು ಮಾಡ್ತೀವೋ ಅದೇ ಗೋಧಿ ಹಿಟ್ಟನ್ನೇ ತಗೊಂಬಂದು ಚೆನ್ನಾಗಿ ನೆನೆಸಿಡಬೇಕು. ನಾವೇ ಗೋಧಿ ಜಿನ್ ಮಾಡಿಸ್ತೀವಲ್ಲ, ಆ ಗೋಧಿನ ಚೆನ್ನಾಗೆ ನೆನೆಸಿಟ್ಟು ತುಂಬ ಹೊತ್ತು ನೆಂದರೆ ಚೆನ್ನಾಗಿ ಬರುತ್ತೆ. ತೀರಾ ನಾವು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಬೇಕು. ಊರನ್ನ ತೆಳ್ಳು ಮಾಡ್ಕೊಳೋದು, ಊರನ್ನ ನೋಡ್ಬೋದು ಗಟ್ಟಿ ಐತೆ. ಹೋಗ ಇದು ಹಿಟ್ಟನ್ನು ನೋಡ್ಬೋದು ಗಟ್ಟಿ ಐತೆ, ಓಕೆನಾ? ಹಂಗಾದರೆ ಚೆನ್ನಾಗಿ ಬರ್ತವೆ ಫ್ರೆಂಡ್ಸ್. ಓಕೆ, ಇಷ್ಟೇ. ಒಬ್ಬೊಬ್ಬರಾದ್ರೂ ನೋಡು ಫಜೀತಿ ಆದ್ರೂ ಮಾಡಬೇಕು, ಇಷ್ಟಪಟ್ಟು ಖುಷಿಪಟ್ಟು ಮಾಡಬೇಕು ಹಬ್ಬನ. ಇವಾಗೆಲ್ಲ ಸುಮ್ಮನೆ ಅವ್ರವ್ರ ಮನೆಯಲ್ಲಿ ಅವ್ರು ಮಾಡ್ಕೊಂಡು ತಿಂದು ಸುಮ್ಮನೆ ಆಗ್ಬಿಡ್ತಾರೆ. ಏನು ಹಬ್ಬ ಅಂದರೆ ನೆಗ್ಲಿಜೆನ್ಸಿ. ಈ ಕಡೆ ಇದು ಕೊಪ್ಪಳ ಸೈಡು ಯುಗಾದಿ ಸರಿ ಮಾಡಲ್ಲ ಫ್ರೆಂಡ್ಸ್, ಅದಕ್ಕೆ ಬೇಜಾರ.
ಇದು ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ಹಿಂದೂಗಳ ಹಬ್ಬ ಅಲ್ವಾ ಇದು. ಬೇವು ಬೆಲ್ಲ ಅಂತಂದರೆ ವರ್ಷಕ್ಕೊಂದ್ಸತಿ ಬರೋದು. ಏನು ಎಣ್ಣೆ ಹಚ್ಚಿ ಸ್ನಾನ ಮಾಡಲ್ಲ, ಎಣ್ಣೆ ಸ್ನಾನ ಮಾಡಲ್ಲ ಈ ಕಡೆ. ಸುಮ್ಮನೆ ಸ್ನಾನ ಮಾಡ್ತಾರಷ್ಟೇ ಡೈಲಿ, ಎಣ್ಣೆ ಸ್ನಾನ ಮಾಡಲ್ಲ. ಮತ್ತು ಎಲ್ಲ ದೇವ್ರುಗಳಿಗೂ ಎಡೆ ಕೊಟ್ಕೊಂಬರ್ಬೇಕು, ನಮ್ಮ ಸೈಡ್ ಕೊಡ್ತಾರೆ. ನಾನು ಒಬ್ಬಳೇ ಅಲ್ಲ ಇರೋದು, ನಮ್ಮ ಮನೆಯವ್ರು ಬರೋದು ಲೇಟ್ ಆಗುತ್ತೆ. ನನ್ನ ಮಕ್ಕಳನ್ನ ಕರ್ಕೊಂಡು ನಮ್ಮ ತಾಯಿಯವರು ತವ್ರ ಮನೆಗೆ ಹೋಗಿದ್ದಾರೆ. ನಮ್ಮ ತವ್ರ ಮನೆ ಬಂದ್ಬಿಟ್ಟು ಚಿತ್ರದುರ್ಗದ ಹತ್ರ ಅಂಪೈನ್ ಮಾಳಿಗೆ ಅಂತ ಫ್ರೆಂಡ್ಸ್. ನಿಮಗೆ ಯಾರಾದರೂ ಗೊತ್ತಿದ್ದರೆ ಅದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ನೋಡಿ ಫ್ರೆಂಡ್ಸ್, ಇವಾಗ ಆಗಿದ್ದಾವೆ. ಕೆಂಪು ಕರಿಬೇಕು ಈ ಥರ. ಈಗ ಆಗಿದ್ದಾವೆ, ತೆಗಿತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ 7 ಕರ್ಗಡುಬು ಆಗಿದ್ದಾವೆ. ಇವಾಗ ಇನ್ನೊಂದು ಸ್ವಲ್ಪ ಮಾಡ್ತಾ ಮಾಡ್ತಾ ಹಂಗೆ ಇದು ಮಾಡೋಣ. ಇವಾಗ ಹಾಟ್ ಬಾಕ್ಸಲ್ಲಿ ಹಾಕಿದ್ದೀನಿ, ಮುಚ್ಚಿಡ್ತೀನಿ.
ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಎಂಡ್ ಮಾಡೋಣ ಫ್ರೆಂಡ್ಸ್.